ತಾವೆಲ್ಲ ಹಿರಿಯರು, ಭಾಳಷ್ಟು ವರ್ಷಗಳಿಂದ ಹೋರಾಟದಲ್ಲೇ ತೊಡಗಿಸ್ಕೊಂಡ್ಬಿಟ್ಟಿದ್ದೀರ. ನಲ್ವತ್ತರಿಂದ ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಒಂದು ಪ್ರತಿಫಲವಾಗಿ ಒಂದು ಗುಡ್ ಒಳ್ಳೆ ರೆಸ್ಪಾನ್ಸ್ ಬಂದು ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಟ್ಟಿದ್ದೀರಾ. ಬಟ್ ಈ ಒಂದು ಸಮುದಾಯ, ಅಲೆಮಾರಿ ಸಮುದಾಯ ಒಂದು ಪರ್ಸೆಂಟ್ ಅಂತಾರೆ, ಇನ್ನೊಬ್ಬರು ಎರಡರಿಂದ ಮೂರು ಪರ್ಸೆಂಟು ಮೀಸಲಾತಿ ಕೇಳ್ತಾ ಇದ್ದಾರೆ. ತಮ್ಮ ಅನುಭವ, ಎಕ್ಸ್ಪೀರಿಯನ್ಸು ಸರ್ಕಾರಕ್ಕೆ ಏನು ಹೇಳಕ್ ಏನು ಹೇಳ್ತೀರಾ ಸರ್?
ಆ, ನನ್ನ ಹೆಸರು ಕರಿಯಪ್ಪ ಗುಡಿಮನಿ, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಒಳ ಮೀಸಲಾತಿ ರಾಜ್ಯ ಸಂಚಾಲಕರು. ಆರು ಪರ್ಸೆಂಟ್ ಅಲ್ಲ, ಇಡೀ ನೂರ ಒಂದು ಜಾತಿಗಳಿಗೆ ನ್ಯಾಯ ಸಿಗ್ಬೇಕಂತ ಅಲ್ಲಿಂದ ಇಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ, ಕೇವಲ ಮಾದಿಗರಿಗಲ್ಲ. ಆದರೆ ಇಡೀ ಮಾ ಇಡೀ ಮಾದಿಗರು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮಾದರಿಯಾಗಿದ್ದಾರೆ. ಹೋರಾಟದಲ್ಲಿ ಮತ್ತು ಲಾಠಿ ತಿಂದಿದ್ರಲ್ಲಿ ಮತ್ತು ಜೈಲು ಕೇಸ್ ಎಲ್ಲ ಅನುಭವಿಸಿ ಬಂದಿರತಕ್ಕಂಥ ಜನಗಳು. ಆದರೆ ಅವರಿಗೆ ಆರು ಪರ್ಸೆಂಟ್ ಸಿಕ್ಕಿದ ತಕ್ಷಣ ಸಂಭ್ರಮ ಪಟ್ಟಿಲ್ಲ ನಾವು. ಇಡೀ ರಾಜ್ಯದಲ್ಲಿ ದುಃಖ ಪಟ್ಟಿದ್ದೀವಿ. ಕಾರಣ, ಅಯ್ಯೋ ನಮ್ಮ ಜೊತೆಗಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರವರು ಅನ್ನನೇ ಸಿಕ್ಕಿಲ್ಲ. ನನ್ನ ತಟ್ಟೆಗೆ ಅನ್ನ ಇದೆ, ಹೌದಾ? ಪರಮೇಶ್ವರ್ ತಟ್ಟೆಗೆ ಅನ್ನ ಇದೆ, ಆಮೇಲೆ ಕೆ ಎಚ್ ಮುನಿಯಪ್ಪನಾಗ ಅನ್ನ ಇದೆ ತಟ್ಟೆಗ, ಆಮೇಲೆ ಮಹದೇವಪ್ಪನವ್ರ ತಟ್ಟೆಗೆ ಅನ್ನ ಇದೆ, ಆಮೇಲೆ ತಂಗಡಿಗೆ ತಟ್ಟೆಗೆ ಅನ್ನ ಇದೆ. ಆದ್ರೆ ಪಕ್ಕದಲ್ಲಿರೋನಿಗೆ, ಮುಂದೆ ಕುತ್ಕೊಂಡ ಭಿಕ್ಷುಕನಿಗೆ ಅನ್ನ ಇಲ್ಲ ತಟ್ಟೆಗ, ಅವನಿಗೆ ಕೊಟ್ರೆ ಮೊದಲಂತ ಅನ್ನಕ್ಕೆ ಒಂದು ನೈತಿಕ ಹೊಣೆ ಮಾದರಿ ಮಾಡಿಲ್ಲ ಈ ದರಿದ್ರ ಸಚಿವರುಗಳು, ಮೋಸಗಾರ ಸಚಿವರುಗಳಾಗಿದ್ದಾರೆ. ನ್ಯಾಯ ಕೊಡಬೇಕಾದಂಥ ಸಚಿವರುಗಳೇ ತಾವು ತಟ್ಟೆಗೆ ಇಟ್ಟು ನನಗೆ ಬೇಕು ನನಗೆ ಬೇಕಂತ ಕೇಳ್ತಾ ಕೇಳ್ತಕ್ಕಂಥ ಎಷ್ಟು ನೈತಿಕ ಹೊಣೆ ಜವಾಬ್ದಾರಿ ಇವ್ರದ್ದು ಸಚಿವರುಗಳು. ಇದೆಲ್ಲ ಗಮನಿಸಬೇಕಾಗಿತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರಿಗೆ ನೋವಾಗಿದೆ, ತುಂಬ ನೋವಾಗಿದೆ, ಸಿ ಎಂ ಅವರಿಗೆ ತುಂಬ ನೋವಾಗಿದೆ. ಹೀಗಾಗಿ ಆ ಅವರು ನೋವು ಪಟ್ಟಿದ್ದದು ಕಣ್ಣಾರ ಕಾಣ್ತಾ ಇದ್ದಾರೆ. ಸರ್ವೆ ಮಾಡಿಬಿಡ್ಲಿ, ಇಡೀ ರಾಜ್ಯದಲ್ಲಿ ಸರ್ವೆ ಮಾಡಿಬಿಡ್ಲಿ. ಅಲೆಮಾರುಗಳು ಯಾರು ಎಲ್ಲೆಲ್ಲಿದ್ದಾರೆ, ಆ ಸಿಂಧೋಳಲ್ಲಿದ್ದಾರೆ, ಡೊಕ್ಲೂರಲ್ಲಿದ್ದಾರೆ, ಬುಡ್ಗ ಜಂಗಮ ಎಲ್ಲಿದ್ದಾರೆ, ಆ ಚೆನ್ನದಾಸರಲ್ಲಿದ್ದಾರೆ, ಆಮೇಲೆ ಕೊಲಂಬಗಳು ನಿನ್ನೆ ಏನು ಹೋರಾಟ ಮಾಡಿದ್ರಲ್ಲ ಅವರೆಲ್ಲಿದ್ದಾರೆ, ಅವರು ಅವ್ರ ಮನಸ್ಥಿತಿ ಹೆಂಗಿದ್ದಾವೆ, ಅವ್ರ ಶಿಕ್ಷಣ ವ್ಯವಸ್ಥೆ ಹೆಂಗಿದೆ. ಒಂದು ತಾಂಡ ಐತೆ ಅಂದ್ರೆ ಅಲ್ಲಿ ಒಂದು ಶಾಲೆ ಇರುತ್ತೆ. ನಿನ್ನೆ ಹೈಜಾಕ್ ಮಾಡಿದ್ದಾರೆ, ನಿನ್ನೆ ಹೋರಾಟದಲ್ಲಿ ಅಲೆಮಾರುಗಳಂತ ಹೈಜಾಕ್ ಮಾಡಿದ್ದಾರೆ. ಅವರು ನೇರವಾಗಿ ಸಂರಕ್ಷಣಾ ಸಮಿತಿ ಅದ್ರ ಮೇಲೆ ಆ ಹೋರಾಟ ಮಾಡಬೇಕಾಗಿತ್ತು, ಅನಂತಕ್ಕಾಗಲಿ ರಾಜೀವ್ ಆಗಲಿ ಮಾಡಬೇಕಾಗಿತ್ತು. ಅಲೆಮಾರಿಗಳನ್ನ ಹೈಜಾಕ್ ಮಾಡಿ ಅದರ ಹೋರಾಟ ರೂಪಿಸಕ್ಕೆ ಹೋಗಿದ್ದಾರೆ. ಎಷ್ಟು ಇದು ತಪ್ಪಿದು. ಇದೇ ಬೇಕಾ ಈ ಭಿಕ್ಷುಕರ ಜನಗಳ ಅಸ್ತಿತ್ವದ ಪ್ರಶ್ನೆ ಇಟ್ಕೊಂಡು ನಿಮ್ಮ ಮಾತಾಡೋದಕ್ಕೆ ಸರ್ಕಾರದಲ್ಲಿ ನೀವು ಆ ಪ್ರಯತ್ನ ಕೈ ಹಾಕಾಕ್ತಿದ್ದೀರಾ? ಹೈಜಾಕ್ ಮಾಡಕ್ ಬಿಡಲ್ಲ ನಮ್ಮ ನಾವು ಬಿಜೆಪಿ ಸಂಘ ಪರಿವಾರದವ್ರಿಗೆ ಹೇಳ್ತೇವೆ, ಈ ಅಲೆಮಾರಿಗಳ ಹೋರಾಟ, ಒಳ ಮೀಸಲಾತಿ ಹೋರಾಟ, ಇವರು ಒಂದು ಪರ್ಸೆಂಟ್ ಹೋರಾಟ ಮಾಡುವಂಥ ಜನಗಳ ಆ, ಈ ಹೋರಾಟವನ್ನ ನಿಮಗೆ ಹೈಜಾಕ್ ಮಾಡಕ್ ಬಿಡಂಗಿಲ್ಲ. ಬಿಜೆಪಿ ಸಂಘ ಪರಿವಾರದವರಿಗೆ ಅವಕಾಶ ಕೊಡೋದಿಲ್ಲ. ಮಾಡ್ತೀರಿ ಕೂಡ, ನಾವು ಜನರನ್ನ ಹೆಚ್ಚಳ್ತೀವಿ, ಮತ್ತೆ ಎದ್ದೇಳ್ತೀವಿ, ಮತ್ತೆ ಮಾಡ್ತೀವಿ ಹೋರಾಟನ, ಬಿಡೋದಿಲ್ಲ ನಾವು. ನಮಗೆ ಒಂದು ಪರ್ಸೆಂಟ್ ನಮ್ಮ ಅಲೆಮಾರಿಗಳು ಸಿಗೋವರೆಗೆ ಬಿಡಲ್ಲ. ಇಲ್ಲಿವರೆಗೆ ಎರಡು ಕೇಳ್ತಿದ್ದೀವಿ, ಇದ್ದದ್ದು ಒಂದು ಕೊಟ್ಟಿದ್ದು ಕೂಡ ಕಸ್ಕೊಂಡು ತಮ್ಮ ಗುಂಪಿನಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ರ. ಅದನ್ನ ಉಳಿಸಿಕೊಂಡು ಮತ್ತೆ ಹದಿನೆಂಟು ಕೊಡಂತ ಹೇಳ್ತಾರ. ಸುಪ್ರೀಂ ಕೋರ್ಟ್ ಒಪ್ತತ?
ಸುಪ್ರೀಂ ನಮಗೇನು ಒಂದು ರೊಟ್ಟಿ, ಒಂದು ರೊಟ್ಟಿಯಲ್ಲಿ ಹಂಚ್ಕೊಂತ ನಮಗೆ ನಾವು ಇಲ್ಲಿ ಹದಿನೈದು ಪರ್ಸೆಂಟ್ ಏನಿದೆಯಲ್ಲ ಶೇಕಡವಾರು, ಆ ಹದಿನೈದು ಪರ್ಸೆಂಟು ಲೀಗಲ್ಲು ಹದಿನೈದು ಆಗಿದೆ. ಆ ಹದಿನೈದು ಪರ್ಸೆಂಟಲ್ಲಿ ಒಂದು ರೊಟ್ಟಿ ಹಂಚ್ಕೊಂತ ನಮಗೆ ನಾವು. ಅದನ್ನ ಕಾನೂನು ಮತ್ತು ಸುಪ್ರೀಂ ಕೋರ್ಟು ಮತ್ತು ಪಾರ್ಲಿಮೆಂಟ್ ಎಲ್ಲ ಒಪ್ಪಿಗೆಬೇಕಾಗುತ್ತೆ. ಹೆಚ್ಚು ಹೋದ ಹೆಚ್ಚು ತಗೋಬೇಕು ಹದಿನೆಂಟು ಅಂದರೆ, ಆದ್ರೆ ಆಗಿಲ್ಲ ಅದು ಇನ್ನ. ಆದರೆ ಲೀಗಲ್ ಇರೋದು ನಮ್ಮ ಮುಂದೆ ಹದಿನೈದು, ಅದು ಒಂದು ರೊಟ್ಟಿ. ಆ ಒಂದು ರೊಟ್ಟಿಯಲ್ಲಿ ನಾವು ಎಲ್ಲರೂ ಒಂದೊಂದು ತುತ್ತು ಒಂದು ರೊಟ್ಟಿ ಮುರ್ಕೊಂಡ್ ತಿನ್ಬೇಕು ನಾವು. ಆದರೆ ಇಲ್ಲಿ ಬಲಿಷ್ಠ, ಇಲ್ಲಿ ಬಲಿಷ್ಠರೇ ಒಂದು ರೊಟ್ಟಿನೇ ತಿನ್ನಕ್ಕೆ ಹೋಗ್ತಾನ. ಇಲ್ಲಿ ಮತ್ತೆ ಇನ್ನು ಉಪವಾಸ ಬೀಳುವಂಥ ಸಮುದಾಯಗಳು, ಇಲ್ಲಿ ನಾಲ್ಕು ಜಾತಿಗಳೇ ಇಲ್ಲಿ ಬಲಿಷ್ಠರಾಗಿ ತಗೊಂಡ್ರೆ ಮತ್ತೆ ಕೆಳಗಿರೋ ಜನಗಳಿಗೇನು? ನಾವು ಕೇಳ್ತಾ ಇದೀವಿ, ಅಲ್ಲಿಂದ ಇಲ್ಲಿಗೆ ಹೋರಾಟ ಮಾಡ್ಕೊಂಡ್ವಿ ಮೂವತ್ತೊಂದು ವರ್ಷ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಏನ್ ಕೇಳ್ತಾ ಇದೀವಿ ನಾವು? ಮೊದಲು ಭಿಕ್ಷಿಗರಿಗೆ ಕೊಟ್ಟಂತ ಬಾ, ಆಮೇಲೆ ನಮಗೆ ಕೊಡು, ಆಮೇಲೆ ನಮಗೆ ಕೊಡು, ಒಲೆ ಮಾದಿಗರಿಗೆ ಬೋಯಿಗಳಿಗೆ ಆಮೇಲೆ ಕೊಡು, ನಮಗೆ ಕೊಲಂಬುಗಳಿಗೆ ಮೊದಲು ಅವ್ರಿಗೆ ಕೊಡು. ಯಾರಿಗೆ ಅನ್ನ ಇಲ್ಲ ತಟ್ಟೆಗ ಅವ್ರಿಗೆ ಮೊದಲಿಡು ಪರ್ಸೆಂಟೇಜು. ಅದು ಬಿಟ್ಟು ಬಕಪಕ್ಷಗಳಂತೆ ಈ ಸಚಿವರುಗಳೇ ನನಗೆ ಬೇಕು ಆರು, ನನಗೆ ಬೇಕು ಆರು, ನನಗೆ ಬೇಕು ಐದು, ನನಗೆ ಬೇಕು ಏಳು ಅಂತ ಕೇಳ್ಕೊಂತ ಹೋದ್ರಲ್ಲ, ಇವರಂತ ಮೂರ್ಖ ಸಚಿವರುಗಳಿಗೆ ಇಡೀ ರಾಜ್ಯದ ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡ್ತತೆ.
ಸರ್, ಈಗ ತಳಮಟ್ಟದ ಸಮುದಾಯ ಮೇಲ್ಮಟ್ಟದ ಸಮುದಾಯ ಅಂತ ನಾವು ಹೇಳ್ತಾ ಇಲ್ಲ ಸರ್. ಯಾವುದೇ ಒಂದು ಸಮುದಾಯ ಆಗಲಿ ಅವರು ಹೆಚ್ಚೆಚ್ಚಿಗೆ ಮೀಸಲಾತಿ ತಗೊತಾರೆ ಅಂದರೆ ಸಂವಿಧಾನನ ಜಾಸ್ತಿ ಅರ್ಥ ಮಾಡ್ಕೊಂಡಿರ್ತಾರೆ. ಒಂದು ಈ ಒಂದು ಅಲೆಮಾರಿ ಸಮುದಾಯದವರು ಆ ಸಂವಿಧಾನನ ಅರ್ಥ ಮಾಡ್ಕೊಂಡಿದ್ದಾರೆ ಇಲ್ವಾ ಅಂತ ಒಂದು ಕ್ವಶನ್ ಮಾರ್ಕು ಸರ್.
ಅಯ್ಯೋ, ಅವ್ರಿಗೆ ಶಿಕ್ಷಣ ಇಲ್ಲ, ನಿನ್ನ ಸಂವಿಧಾನ ಬಗ್ಗೆ ಎಲ್ಲಿ ತಿಳ್ಕೊಳ್ತಾರೆ? ಅನ್ನ ಒಟ್ಟಿಗೆ ಇಟ್ಟಿಲ್ಲ, ಒಟ್ಟಿಗೆ ಇಟ್ಟಿಲ್ಲ, ಬಾಯಿಗೆ ಒಂದು ತುತ್ತು ಅನ್ನ ಇಲ್ಲ ಅಂಥದ್ರಲ್ಲಿ ಸಂವಿಧಾನವ ಎಲ್ಲಿ ಓದ್ತಾರೆ? ಮಹಾನ್ ವ್ಯಕ್ತಿ ಆ ಅಂಬೇಡ್ಕರ್ ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಇಡೀ ಮೂವತ್ತೈದು ವರ್ಷದ ಒಳ ಮೀಸಲಾತಿ ಹೋರಾಟ ಮಾದಿಗರೇ ಅವ್ರಿಗೆ ಪರಿಚಯ ಮಾಡಿಸಿರೋದು. ಪರ್ಸೆಂಟೇಜ್ ಅಂದ್ರೆ ಏನೋ, ಒಳ ಮೀಸಲಾತಿ ಅಂದ್ರೆ ಏನೋ, ಇದರಲ್ಲಿ ಬರ್ತಕ್ಕಂಥ ಮೀಸಲಾತಿ ಏನಂತ ಪರಿಚಯ ಮಾಡಿಸಿದ ಅವ್ರಿಗೆ. ರೇಷನ್ ಕಾರ್ಡ್ ಇಲ್ಲ, ಅವ್ರಿಗೆ I D card ಇಲ್ಲ, ಅವ್ರಿಗೆ ಎಲ್ಲಿ ಓಟ್ ಹಾಕ್ತಾರೆ ಅನ್ನೋದು ಕನಿಷ್ಠ ಪ್ರಜ್ಞೆ ಕೂಡ ಇಲ್ಲ ಕೆಲವರಿಗೆ. ಇವತ್ತು ಭಿಕ್ಷೆ ಬರ್ತಾ ಇದಾರ ಜನಗಳು ಬಸ್ಸಾಗ, ಬ ಬೀದಾಗ, ಅಲ್ಲಿ ಮತ್ತೆ ಬೀದ ಮಾಲಿಕೊಂಡಿರ್ತಾರ, ಆಸೆ ಇರಂಗಿಲ್ಲ, ಅವ್ರಿಗೆ ಹೊದಿಕೆ ಇರಂಗಿಲ್ಲ. ಮತ್ತೆ ಅವ್ರ ಪರಿಸ್ಥಿತಿ ನೋಡ್ಕೊಂಡಾದ್ರೂ ತಿಳಿದಂತವ್ರು ಒಂದು ಪರ್ಸೆಂಟ್ ಬಿಟ್ಬಿಡೋಣಪ್ಪ ಅಂತ ಯಾಕೆ ಬರ್ಲಿಲ್ಲ ಮನ್ಸು ಇವ್ರಿಗೆ? ಬಿಟ್ಟು ಕೊಡ್ಬೇಕಾಗಿತ್ತಲ್ಲ ಇವ್ರಿಗೆ. ಅದನ್ನ ವೋಟ್ ಬ್ಯಾಂಕು, ಬಲಿಷ್ಠ ವೋಟ್ ಬ್ಯಾಂಕ್ ನಂಬಿಕೊಂಡು ಸರ್ಕಾರ ಉಳಿಸುವ ಸಲುವಾಗಿ ಸಚಿವರು ಕುತಂತ್ರದಿಂದ ಸಿದ್ದರಾಮಯ್ಯವರು ದಾರಿ ತಪ್ಪಿಟ್ರು.
ನೋಡಿ, ಆ ಹೆಣ್ಮಗು ಬಂದು ಡಬಲ್ ಗ್ರ್ಯಾಜುಯೇಟು. ಆ ಆ ಹೆಣ್ಮಗು ಥರ ಈ ಒಂದು ಸಮುದಾಯದಲ್ಲಿ ಈ ಥರ ಗ್ರ್ಯಾಜುಯೇಟ್ಗಳಾದರೆ ಈ ಥರ ಸಮಸ್ಯೆಗಳೇ ಬರಲ್ವಲ್ಲ ಸರ್?
ಬರಲ್ಲ ಅಯ್ಯಮ್ಮಂದೆಲ್ಲ ಡಬಲ್ ಗ್ರಾಜುಯೇಟ್. ನನ್ನ ಮಕ್ಕಳು ಇಬ್ಬರು ಎಂ ಟೆಕ್ ಇಂಜಿನಿಯರ್ಗಳು, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ ನನ್ನ ಮಕ್ಕಳಿಗೆ. ಕಾರಣ ಏನು? ಈ ಅವ್ಯವಸ್ಥೆ. ಮೀಸಲಾತಿ ಸಿಗಬೇಕು, ಇಂಥ ಜನಗಳ ಮಕ್ಕಳಿಗೆ ಸಿಗಬೇಕು ನ್ಯಾಯ ಅಂತ ಹೋರಾಟ ಮಾಡ್ತಾ ಇದೀವಿ. ಇಂಥ ಹೋರಾಟಕ್ಕೆ ನ್ಯಾಯ ಸಿಗುತ್ತೆ ಮುಂದಿನ ದಿನಗಳೇ. ನಮಗೆ ಹೋರಾಟದ ಮೇಲೆ ವಿಶ್ವಾಸ ಇದೆ, ರಾಜಕೀಯ ವ್ಯವಸ್ಥೆ ಮೇಲೆ ನಮಗೆ ನಂಬಿಕೆ ಇಲ್ಲ. ಸರ್ಕಾರ ಸಿ ಎಂ ಸಿದ್ದರಾಮಯ್ಯ ನಾವು ನಂಬಿಕೊಂಡಿದ್ದೀವಿ, ಇವತ್ತಿಲ್ಲ ನಾಳೆ ಕಣ್ ತೆರಿತದನ. ಈಗ ಕನಿಷ್ಠ ಪ್ಯಾಕೇಜ್ ಕೊಡ್ಬೇಕಂತ ತೀರ್ಮಾನ ಆಗಿತ್ತು ಕಳೆದ ಸಚಿವ ಸಂಪುಟದಲ್ಲಿ.
ಅವರು ತೀರ್ಮಾನಗಳು ತಗೊಂಡಿರ್ತಕ್ಕಂಥ ಪತ್ರಿಕೆಯಲ್ಲಿ ಕೂಡ ಬಂದಿದ್ದು ನೋಡಿರ್ತೀರಿ, ಗಮನಿಸಿರ್ತೀರಿ. ಅದು ನಮ್ಮ ಜನಗಳಿಗೆ ಗೊತ್ತಿಲ್ಲ ಪಾಪ, ಏನು ನಡೆದೈತೆ ಏನಿಲ್ಲ ಅಂತ ಗೊತ್ತಿಲ್ಲ.
ಅವ್ರಿಗೆ ಸರ್ ಮ ಮೊನ್ನೆ ಮೀಟಿಂಗಲ್ಲಿ ನೀವು ಮಾತಾಡ್ತಾ ಇದ್ದಾಗ ಮೊನ್ನೆ ಮೀಟಿಂಗಲ್ಲಿ ಇವರು ಎಚ್ ಸಿ ಮಹದೇವಪ್ಪ ಹೇಳಿದ್ರು, ಈ ಅಲೆಮಾರಿ ಸಮುದಾಯಕ್ಕೆ ಏನು ಒಂದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು, ಅವರು ಪಾಸಿಟಿವ್ ಆಗಿ ಸಿದ್ದರಾಮಯ್ಯನವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ನಾಳೆ ನಾಳೆ ಹೌದು, ಇದ್ದಾರೆ. ಮತ್ತೆ ಅದು ಕುಲಮೂಲ ಜೊತೆ ಯಾಕೆ ಸೇರಿಸಿದ್ರು? ನಾಲ್ಕಿದ್ದದ್ದು ಐದಾಕೆ ಮಾಡಿದ್ರು? ಯೋಚನೆ ಮಾಡ್ಬೇಕಲ್ಲ ಇವರು ಕೊಡ್ಬೇಕಾದ್ರೆ ಮುಂಚೆ. ಹೌದು, ಅವ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕು, ಅನ್ನ ಇಲ್ಲದ್ರ ಬಗ್ಗೆ ನಾವು ಚಿಂತೆ ಮಾಡ್ಬೇಕು. ಅಹಿಂದ ಸಿದ್ದರಾಮಯ್ಯ ಅವರು ಎಚ್ಚೆತ್ತು ವಹಿಸ್ಕೊಳ್ಬೇಕಾಗಿತ್ತಲ್ಲ. ಅರ್ಥ ಅರ್ಥ ಇರ್ಬೇಕಂದ್ರೆ ಭಿಕ್ಷುಕರ ಅನ್ನ ಕೊಟ್ಟ ಮೇಲೇನೆ ನೀನು ಅಹಿಂದ ನಾಯಕ ಆಗ, ಅದು ಒಂದು ಅಸ್ತಿತ್ವ ಪ್ರಶ್ನೆ ಬರ್ತದೆ. ಈಗ ಬಲಿಷ್ಠ ನಾಯಕ ಅಹಿಂದ ನಾಯಕನಲ್ಲ, ನೀನು ಬಲಿಷ್ಠ ನಾಯಕ ಆಗ್ಬಿಟ್ಟಿದೆಯಾ ಸಿದ್ದರಾಮಯ್ಯ ಅವರೇ. ನಿಮ್ಮ ನಿಲುವು ಬದಲಾಯಿಸ್ಕೊಳ್ಳಿ. ಬಡ ಕಷ್ಟರ ಜನಗಳು ಇವತ್ತಿಗೂ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಯಾವ ಸಚಿವ ಸಂಪುಟದ ಮೇಲೆ ನಂಬಿಕೆ ಇಟ್ಕೊಂಡಿಲ್ಲ ಇಡೀ ಬ ರಾಜ್ಯದ ಜನತೆ. ಬಡವರು, ಅದರಲ್ಲಿ ಬಡವರು ಸನಾತನ ಧರ್ಮದವರಲ್ಲ, ಕಷ್ಟಪಡುವ ಜನರು, ಕೂಲಿ ದುಡ್ಕಂತವ್ರು, ಭಿಕ್ಷೆ ಬೇಡ್ಕಂತ ಜನಗಳು ಅವರು ಮಾಡ್ತಾರೆ. ಅವ್ರ ಮಕ್ಕಳ ಪರಿಸ್ಥಿತಿ ನೋಡು ಹೆಂಗಿದೆ ಅಂತ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಜಮೀಲ್ ಲಾಲ್ ಸಲಾಮ್. Thank you.